ನಮಸ್ಕಾರ ಸ್ನೇಹಿತರೆ, ಮೊನ್ನೆ ದಿನದಂದು ಎಲ್ಲ SSLC ವಿದ್ಯಾರ್ಥಿಗಳ ಫಲಿತಾಂಶವೂ ಕೂಡ ಪ್ರಕಟಣೆ ಆಗಿದೆ. ಕೆಲ ವಿದ್ಯಾರ್ಥಿಗಳ ಫಲಿತಾಂಶ ಅತ್ಯುತ್ತಮವಾಗಿ ಉತ್ತೀರ್ಣವಾದ ಅಂಕಗಳು ಬಂದಿವೆ. ಆದರೆ ಇನ್ನು ಕೆಲ ವಿದ್ಯಾರ್ಥಿಗಳ ಅಂಕಗಳು ಅನುತ್ತೀರ್ಣವಾಗಿ ಬಂದಿವೆ. ಅನುತ್ತೀರ್ಣ ಎಂದರೆ ಫೇಲ್ ಆಗಿದ್ದಾರೆ ಎಂದರ್ಥ. ಅಂತಹ ವಿದ್ಯಾರ್ಥಿಗಳು ಪರೀಕ್ಷೆ ಎರಡನ್ನು ಕೂಡ ಬರೆಯಬಹುದಾಗಿದೆ. ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನು ಕೂಡ ಕರ್ನಾಟಕ ಶಿಕ್ಷಣ ಮಂಡಳಿಯು ಬಿಡುಗಡೆ ಮಾಡಿದೆ. ಆ ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನು ಒಂದು ಬಾರಿ ನೋಡಿ, ನೀವು ಕೂಡ ಪರೀಕ್ಷೆ ಎರಡಕ್ಕೆ ತಯಾರಾಗಿರಿ. ಅತ್ಯುತ್ತಮವಾದ ಅಂಕ ಗಳಿಸಿರುವಂತಹ ಜಿಲ್ಲೆಗಳು ಯಾವುವು ಎಂದರೆ ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ದ್ವಿತೀಯ ಸ್ಥಾನದಲ್ಲಿದೆ. ಇನ್ನು ಉಳಿದಂತಹ ಜಿಲ್ಲೆಗಳು ಕೂಡ ಹಲವಾರು ಸ್ಥಾನದಲ್ಲಿ ಇದ್ದೇ ಇವೆ. ಆದರೆ ಕೊನೆಯ ಸ್ಥಾನದಲ್ಲಿ ಇರುವುದೇ ಯಾದಗಿರಿ ಜಿಲ್ಲೆ. ಈ ಬಾರಿ ಯಾದಗಿರಿ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಅಂಕಗಳು ವಿದ್ಯಾರ್ಥಿಗಳು ಗಳಿಸಿಲ್ಲ. ಆದ ಕಾರಣ ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನದಲ್ಲಿದೆ. ನಿಮ್ಮ ಜಿಲ್ಲೆ ಯಾವುದು ಎಂಬುದನ್ನು ಕೂಡ ಕಾಮೆಂಟ್ನಲ್ಲಿ ತಿಳಿಸಿ. ಈ ಬಾರಿ 3 ಬಾರಿ ಪರೀಕ್ಷೆಯನ್ನು ಕೂಡ ಬರೆಯಬಹುದಾಗಿತ್ತು. ಈಗಾಗಲೇ ಪರೀಕ್ಷೆ ಒಂದರ ಪರೀಕ್ಷೆಯನ್ನು ಕೂಡ ಬರೆದಿದ್ದಾರೆ ವಿದ್ಯಾರ್ಥಿಗಳು. ಹಾಗೂ ನಿನ್ನೆ ದಿನದಂದು ಫಲಿತಾಂಶವೂ ಕೂಡ ಪ್ರಕಟಣೆ ಆಗಿದೆ. ಇನ್ನು ಉಳಿದಂತಹ ಪರೀಕ್ಷೆಗಳು ಎಂದರೆ ಅದುವೇ ಪರೀಕ್ಷೆ 2 ಹಾಗೂ ಪರೀಕ್ಷೆ 3. ಈ ಎರಡು ಪರೀಕ್ಷೆಗಳು ಮಾತ್ರ ಮುಂದಿನ ದಿನಗಳಲ್ಲಿ ನಡೆಯುತ್ತವೆ. ಜೂನ್ ತಿಂಗಳಿನಿಂದ ಪರೀಕ್ಷೆ ಎರಡನ್ನು ಕೂಡ ನಡೆಸುತ್ತೇವೆ ಎಂದು ಶಿಕ್ಷಣ ಮಂಡಳಿಯು ಮಾಹಿತಿಯನ್ನು ಹೊರಡಿಸಿದೆ. ಈಗಾಗಲೇ ಯಾವ ದಿನಾಂಕದಲ್ಲಿ ಪರೀಕ್ಷೆ 2 ನಡೆಯುತ್ತದೆ ಎಂಬುದರ ಮಾಹಿತಿಯನ್ನು ಕೂಡ ಪ್ರಕಟಣೆ ಮಾಡಿದೆ. ಆ ವೇಳಾಪಟ್ಟಿಯನ್ನು ನೀವು ಒಂದು ಬಾರಿ ನೋಡಬೇಕಾಗುತ್ತದೆ. ಏಕೆಂದರೆ ಯಾವ ವಿಷಯ ಯಾವ ದಿನದಂದು ನಡೆಯುತ್ತದೆ ಹಾಗೂ ನೀವು ಯಾವ ವಿಷಯದಲ್ಲಿ ಅನುತ್ತೀರ್ಣವಾದ ಅಂಕವನ್ನು ಗಳಿಸಿದ್ದೀವಿ ಎಂಬುದನ್ನು ಕೂಡ ಖಚಿತಪಡಿಸಿಕೊಳ್ಳಬೇಕು. ಆ ನಿಗದಿ ದಿನದಲ್ಲಿ ನೀವು ಕೂಡ ಪರೀಕ್ಷೆಯನ್ನು ಬರೆಯಿರಿ. SSLC ಮರುಪರೀಕ್ಷೆ ಯಾವ ದಿನಾಂಕದಲ್ಲಿ ನಡೆಯುತ್ತದೆ ಎಂದರೆ ಸ್ನೇಹಿತರೆ, ಜೂನ್ 7ರಂದು ಪ್ರಾರಂಭವಾಗುವಂತಹ ಪರೀಕ್ಷೆ 2 ಜೂನ್ 14ರವರೆಗೆ ನಡೆಯುತ್ತದೆ. ಒಂದೆರಡು ದಿನ ಮಾತ್ರ ಪರೀಕ್ಷೆಗಳು ಇರುವುದಿಲ್ಲ. ಇನ್ನು ಉಳಿದಂತಹ ದಿನಾಂಕದಲ್ಲಿ ಕಡ್ಡಾಯವಾಗಿ ಆ ವಿಷಯವಾರು ಪರೀಕ್ಷೆಗಳು ನಡೆಯುತ್ತವೆ. ಆ ದಿನಾಂಕದಲ್ಲಿ ನೀವು ಕೂಡ ಉತ್ತೀರ್ಣವಾದ ಅಂಕಗಳನ್ನು ಗಳಿಸಲು ಪರೀಕ್ಷೆಯನ್ನು ಕೂಡ ಬರೆಯಬಹುದಾಗಿದೆ. ಪರೀಕ್ಷೆ ಬರೆಯಲು ನೀವು ಮೊದಲಿಗೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರಬೇಕು. ಈ ಒಂದು ಅರ್ಜಿಯನ್ನು ನೀವು ನಿಮ್ಮ ಶಾಲೆಯಲ್ಲಿ ಸಲ್ಲಿಕೆ ಮಾಡಬೇಕಾಗುತ್ತದೆ. ಆಡು ಭಾಷೆಯಲ್ಲಿ ಪರೀಕ್ಷೆಯನ್ನು ಕಟ್ಟುವುದು ಎನ್ನುತ್ತಾರೆ. ನೀವು ಕೂಡ ಪರೀಕ್ಷೆಯನ್ನು ಕಟ್ಟಿ ಪರೀಕ್ಷೆ ಎರಡನ್ನು ಕೂಡ ಬರೆಯಿರಿ. SSLC ಪರೀಕ್ಷೆ ಎರಡರ ವೇಳಾಪಟ್ಟಿ ಹೀಗಿದೆ. ಪ್ರಥಮ ಭಾಷೆ ಕನ್ನಡ ಜೂನ್ 7ರಂದು ನಡೆಯುತ್ತದೆ ಹಾಗೂ ತೃತೀಯ ಭಾಷೆ ಹಿಂದಿ ಜೂನ್ 8ರಂದು ನಡೆಯುತ್ತದೆ. ಸಮಾಜಶಾಸ್ತ್ರ ಹಾಗೂ ಗಣಿತ ಜೂನ್ 10ರಂದು ನಡೆಯುತ್ತದೆ. ಅರ್ಥಶಾಸ್ತ್ರ ಜೂನ್ 11, ರಾಜ್ಯಶಾಸ್ತ್ರ ಹಾಗೂ ವಿಜ್ಞಾನ ಜೂನ್ 12ರಂದು ನಡೆಯಲಿದೆ. ದ್ವಿತೀಯ ಭಾಷೆ ಕನ್ನಡ ಹಾಗೂ ಇಂಗ್ಲಿಷ್ ಜೂನ್ 13, ಸಮಾಜ ವಿಜ್ಞಾನ ಜೂನ್ 14ರಂದು ನಡೆಯುತ್ತದೆ. ಈ ರೀತಿಯಾಗಿ ವೇಳಾಪಟ್ಟಿ ಪ್ರಕಟಣೆ ಆಗಿದೆ. ಈ ಒಂದು ನಿಗದಿ ದಿನಾಂಕದಲ್ಲಿ ನೀವು ಯಾವ ವಿಷಯದಲ್ಲಿ ಅನುತ್ತೀರ್ಣವಾದ ಅಂಕವನ್ನು ಗಳಿಸಿದ್ದೀರೋ ಆ ವಿಷಯವಾರು ನೀವು ಪರೀಕ್ಷೆಯನ್ನು ಕೂಡ ಕಟ್ಟಬೇಕು. ಆ ಪರೀಕ್ಷೆ ಕಟ್ಟುವಂತಹ ವಿಡಿಯೋವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ. ಈ ಸಂದರ್ಭದಲ್ಲಿಯೇ ನೀವು ಕಟ್ಟಬೇಕಾಗುತ್ತದೆ. ನಿಮ್ಮ ಶಾಲೆಗೆ ಭೇಟಿ ನೀಡಿ. ಪರೀಕ್ಷೆ ಎರಡನ್ನು ಯಾರೆಲ್ಲ ಬರೆಯಬಹುದು ಎಂದರೆ, ಯಾವುದೇ ವರ್ಷದಲ್ಲಿ SSLC ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿಗಳು ಕೂಡ ಈ ಬಾರಿ ಪರೀಕ್ಷೆಯನ್ನು ಕೂಡ ತೆಗೆದುಕೊಂಡು ಬರೆಯಬಹುದು. ಇನ್ನು ಈ ಪರೀಕ್ಷೆ ಒಂದರಲ್ಲಿ ಅಂಕವನ್ನು ಗಳಿಸಿದ್ದೇವೆ, ಆದರೆ ಉತ್ತಮವಾದ ಅಂಕಗಳು ಬಂದಿಲ್ಲ ಎನ್ನುವವರು ಕೂಡ ಮತ್ತೊಮ್ಮೆ ಪರೀಕ್ಷೆಯನ್ನು ಬರೆಯಬಹುದು. ಯಾವ ವಿಷಯದಲ್ಲಿ ಕಡಿಮೆ ಅಂಕಗಳು ಗಳಿಸಿದ್ದೀರಾ ಆ ವಿಷಯವಾರು ಪರೀಕ್ಷೆಗಳನ್ನು ಕೂಡ ತೆಗೆದುಕೊಂಡು ಬರೆಯಬಹುದಾಗಿದೆ. ಈ ಬಾರಿ ಹೊಸ ನಿಯಮದೊಂದಿಗೆ ಶಿಕ್ಷಣ ಮಂಡಳಿಯು ಮುಂದುವರೆದಿದೆ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ವೋ ಕೂಡಲೇ ಲೈಕ್ ಮಾಡುವ ಮುಖಾಂತರ ಈ ಒಂದು ಉಪಯುಕ್ತವಾದ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ಧನ್ಯವಾದಗಳು.